ಸೊ ನೀವು ಮೊದಲೇ ಬಾರಿ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ, ಹಾಯ್, ನಾನು ರೂಪಾ ಹಾಗೂ ನೀವು ನೋಡ್ತಾ ಇದ್ದೀರಾ ನಮ್ಮ ಕನ್ನಡ ಚಾನಲ್ ಆದ Smayakalike. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣುವ ಬೆಲ್ಲೈಕನ್ನ ಪ್ರೆಸ್ ಮಾಡಿ ಆಲ್ ಅಂತ ಟ್ಯಾಪ್ ಮಾಡೋದನ್ನು ಮರಿಬೇಡಿ.
ಇವತ್ತಿನ ವಿಡಿಯೋದಲ್ಲಿ ಜರಿ ಮನೆ ಒಳಗಡೆ ಬಂದರೆ ಯಾವ ಫಲ ನಮಗೆ ಸಿಗುತ್ತೆ ಅನ್ನೋದನ್ನು ನಾನು ಸಂಪೂರ್ಣವಾಗಿ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಇನ್ನು ಮನೆಯ ಯಾವ ಭಾಗದಲ್ಲಿ ಜರಿ ಕಾಣಿಸ್ಕೊಂಡ್ರೆ ಯಾವ ಅರ್ಥ ನಮ್ಮ ಜೀವನದಲ್ಲಿ ಬರುತ್ತೆ ಅಂತಲೂ ಕೂಡ ತಿಳ್ಕೊಳ್ಳೋಣ. ಜರಿಗಳು ಮನೆಯ ಒಳಗಡೆ ಬರೋದು ಶುಭನ ಅಥವಾ ಅಶುಭನ? ಹಿರಿಯರು ಹೇಳ್ತಾ ಇರ್ತಾರೆ, ಜರಿ ನೋಡಿದ್ರೆ ಸಿರಿ ನೋಡ್ದಂಗೆ ಅಂತ ಅರ್ಥ ಅಂತ. ಬನ್ನಿ ಇವಾಗ ಇದೆಲ್ಲನೂ ಕೂಡ ನಾವು ಇವತ್ತಿನ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಕೆಲವು ಸಲ ಮನೆಗಳಲ್ಲಿ ಆಗಾಗ ಇದನ್ನು ನೋಡ್ತಾನೆ ಇರ್ತೀವಿ. ಅದಕ್ಕೋಸ್ಕರ ಕೆಲವು ಸಲ ಒಳ್ಳೇದಾ ಇದು ಅಥವಾ ಕೆಟ್ಟದ್ದಾ ಅಂತ ತಿಳ್ಕೊಳ್ಳೋ ಅಂಥ ಕುತೂಹಲ ನಮಗೂ ಕೂಡ ಇರುತ್ತೆ. ಯಾವಾಗಲೂ ಒಂದ್ಸಲ ಅದು ಕಾಣಿಸ್ಕೊಂಡ್ರೆ ಅದು ಏನೂ ಅನಿಸೋದಿಲ್ಲ, ಆದರೆ ಅವಾಗವಾಗ ಕಾಣಿಸ್ತಾನೆ ಇದ್ದರೆ ಇದು ಯಾಕೆ ಈ ಥರ ಕಾಣಿಸ್ತಾ ಇದೆ ಅನ್ನೋ ಒಂದು ಪ್ರಶ್ನೆ ನಮ್ಮಲ್ಲೂ ಮೂಡುತ್ತೆ. ಇದು ಯಾವ ಸಮಯದಲ್ಲೂ ಬೇಕಾದರೂ ಬರ್ತಾನೆ ಇರುತ್ತೆ, ಮನೆಯ ಮೂಲೆ ಮೂಲೆನಲ್ಲೂ ಕೂಡ ಕಾಣಿಸ್ತಾ ಇರುತ್ತೆ. ಇದನ್ನು ನೋಡಿದಾಗ ತುಂಬಾ ನಮಗೂ ಕೂಡ ಭಯನೂ ಕೂಡ ಆಗುತ್ತೆ. ಕೆಲವರು ಅದನ್ನು ಸಾಯಿಸ್ಬಿಡ್ತಾರೆ, ಕೆಲವರು ಅದನ್ನು ಹಾಗೆ ತೆಗೆದು ಹೊರಗಡೆ ಹಾಕ್ತಾರೆ. ಈ ಜರಿ ಹುಳು ರಾಹುವಿನ ಸಂಕೇತವನ್ನು ಸೂಚಿಸುತ್ತೆ, ಅಂದರೆ ರಾಹುವಿಗೆ ಸಂಬಂಧಪಟ್ಟಂಥದ್ದು. ಅದಕ್ಕೋಸ್ಕರ ದಯವಿಟ್ಟು ಇದನ್ನು ಯಾರೂ ಕೂಡ ಸಾಯಿಸೋದಕ್ಕೆ ಹೋಗಬೇಡಿ. ಅದನ್ನು ನೋಡಿದ ತಕ್ಷಣ ಅದ್ರ ಮೇಲೆ ಒಂದು ಒದ್ದೆ ಬಟ್ಟೆನ ಹಾಕಿಬಿಟ್ಟು ಅದ್ರ ಸಮೇತ ಅದನ್ನು ಹೊರಗಡೆ ಹಾಕಬೇಕು. ಅಂದರೆ ಮನೆ ಹೊರಗಡೆ ತೊಗೊಂಡೋಗ್ಬಿಟ್ಟು ಹಾಕಬೇಕು. ಯಾವುದೇ ಕಾರಣಕ್ಕೂ ಅದನ್ನು ಸಾಯಿಸಬಾರ್ದು. ಅದು ಮನೆ ಒಳಗಡೆ ಬಂದರೆ ಒಳ್ಳೇದಾ ಕೆಟ್ಟದ್ದಾ ಅನ್ನೋದಕ್ಕಿಂತ ಅದನ್ನು ಸಾಯಿಸೋದ್ರಿಂದ ತುಂಬಾ ನಮಗೆ ಕೆಟ್ಟದಾಗೋದೇ ಜಾಸ್ತಿ. ನಮ್ಮ ಜಾತಕದಲ್ಲಿ ರಾಹುವಿನ ಸ್ಥಾನ, ರಾಹುವಿನ ಬಲ ಏನಿರುತ್ತೆ ಅದು ದುರ್ಬಲ ಆಗೋಗ್ಬಿಡುತ್ತೆ. ಹಾಗಾಗಿ ಇದನ್ನು ಸಾಯಿಸಬಾರ್ದು ಯಾವುದೇ ಕಾರಣಕ್ಕೂ ಅಷ್ಟೇ. ಅದನ್ನು ನೋಡಿದ ತಕ್ಷಣ ಅದನ್ನು ಹೊರಗಡೆ ಹಾಕಿ. ಇನ್ನು ಯಾವ್ಯಾವ ಜಾಗದಲ್ಲಿ ಜರಿ ಹುಳುಗಳು ಕಾಣಿಸ್ಕೊಂಡ್ರೆ ಏನರ್ಥ ಬರುತ್ತೆ ಅಂತಲೂ ಕೂಡ ತಿಳ್ಕೊಳ್ಳೋಣ. ನಮ್ಮ ಹಿರಿಯರು ಹೇಳ್ತಾ ಇರ್ತಾರೆ, ಮನೇನ ಸರಿಯಾಗಿ ಅಂದರೆ ನೀಟಾಗಿ ಇಟ್ಕೊಂಡಿಲ್ಲ ಅಂತ ಅಂದರೆ, ಕ್ಲೀನ್ ಮಾಡಿಲ್ಲ ಅಂತ ಅಂದರೆ, ಮನೇನ ಒಂದು ರೀತಿಲಿ ಗಲೀಜಾಗಿ ಇಟ್ಕೊಂಡಿರೋದು, ಆ ರೀತಿ ಇದ್ದಾಗ ಕಸಗಳು, ಹಳೆಯ ವಸ್ತುಗಳನ್ನು ಬಿಸಾಕ್ತೆ ಇಟ್ಕೊಂಡಿರೋದು, ಈ ರೀತಿ ಇದ್ದಾಗ ಜರಿ ಹುಳುಗಳು ಕಾಣಿಸುವಂಥ ಚಾನ್ಸಸ್ ಇರುತ್ತೆ. ಅದಕ್ಕೆ ಮನೇನ ಕ್ಲೀನ್ ಮಾಡಿ ಅಂತ ಹೇಳೋದು ಅಷ್ಟೇ. ಇನ್ನು ಮಳೆಗಾಲದಲ್ಲೂ ಕೂಡ ಈ ಹುಳುಗಳು ಹೆಚ್ಚಾಗಿ ಮನೆ ಒಳಗಡೆ ಬರ್ತಾ ಇರುತ್ತೆ. ಮನೆಯಲ್ಲಿ ನೀವು ಆಗಾಗ ನೋಡ್ತಾ ಇರ್ತೀರ. ಹಾಗೆಯೇ ಮನೆಯ ಯಾವ ಜಾಗದಲ್ಲಿ ನಾವು ಜರಿಯನ್ನು ನೋಡೋದು ಒಳ್ಳೆಯದು, ಯಾವ ಜಾಗದಲ್ಲಿ ನೋಡಿದ್ರೆ ಕೆಟ್ಟದ್ದು, ಇದ್ರ ಬಗ್ಗೆ ಈ ದಿನ ನಿಮ್ಮೊಂದಿಗೆ ಮಾತಾಡ್ತಾ ಇದ್ದೀನಿ.
ಇನ್ನು ಮನೆ ಅಕ್ಕಪಕ್ಕ ಏನಾದರೂ ಕಸದ ರಾಶಿಗಳಿದ್ದರೆ, ಮರಗಳು ಈ ಥರದ್ದೆಲ್ಲ ಇದ್ದರೆ, ಜಾಸ್ತಿ ಇದ್ದರೂ ಕೂಡ ಜರಿ ಮನೆ ಒಳಗಡೆ ಬಂದುಬಿಡುತ್ತೆ. ಹಾಗಾಗಿ ಇದ್ರ ಬಗ್ಗೆ ಭಯ ಪಡೋದಂತೂ ಏನೂ ಬೇಡ. ಕೆಲವು ಸಲ ಮನೆಯಲ್ಲಿ ಹೊಸ್ಲು ಮೇಲಿರುತ್ತೆ, ಮತ್ತು ಕೆಲವು ಸಲ ಮನೆಯಿಂದ ಹೊರಗಡೆ ಹೋಗ್ತಾ ಇರುತ್ತೆ, ನಾವು ಮೆಟ್ಲತ್ತುವಾಗ ಕಾಣಿಸೋದು, ಮತ್ತು ಮನೆ ಒಳಗಡೆ ಬರ್ತಾ ಇರುತ್ತೆ, ಬಾತ್ರೂಮ್ಗಳಲ್ಲಿ ಕಾಣಿಸುತ್ತೆ, ಬಸ್ಲು ಮನೆಗಳಲ್ಲಿ, ಅಡುಗೆ ಮನೆ ಹತ್ತಿರ, ಸಿಂಕ್ ಹತ್ತಿರ, ಬೆಡ್ರೂಮ್ನಲ್ಲಿ, ದೇವ್ರ ಮನೆ, ಹಾಲ್ನಲ್ಲಿ, ಇನ್ನು ಗೋಡೆ ಮೇಲೆ ಹತ್ತುತ್ತಾ ಇರೋದು. ಇದನ್ನು ನಾ ಹಿಂದೆ ನಮ್ಮ ಮನೆಯಲ್ಲೂ ಕೂಡ ಗೋಡೆ ಮೇಲೆ ಹತ್ತಿರೋದನ್ನು ಆ ವಿಡಿಯೋ ಮಾಡಿ ಕೂಡ ನಾನು ನಿಮಗೆ ಶೇರ್ ಮಾಡಿದ್ದೀನಿ. ಈ ಥರ ಜಾಗದಲ್ಲಿ ನಾವು ಜರಿಯನ್ನು ನೋಡಿರ್ತೀವಿ. ಈ ಥರ ನಾವು ನೋಡಿದಾಗ ಏನರ್ಥ ಬರುತ್ತೆ? ಮನೆಯಲ್ಲಿ ಜರಿಯನ್ನು ನೋಡೋದು ಒಳ್ಳೆಯದಾ ಅಥವಾ ಕೆಟ್ಟದ್ದಾ? ಕೆಲವರಲ್ಲಿ ಒಳ್ಳೆಯದು ಅನ್ನೋ ಭಾವನೆ ಇರುತ್ತೆ, ಇನ್ನು ಕೆಲವರಲ್ಲಿ ನಾ ಆಗಲೇ ಹೇಳ್ದಂಗೆ ಮನೆಯಲ್ಲಿ ಕಸ ಕೊಳಕು ಜಾಸ್ತಿ ಇದ್ದರೆ ಈ ರೀತಿ ಕಾಣಿಸ್ಕೊಳ್ಳುತ್ತೆ ಅಂತ ಕೂಡ ಹೇಳ್ತಾರೆ. ತುಂಬ ಜನಕ್ಕೆ ಜರಿ ಮನೆಯಲ್ಲಿ ಕಾಣಿಸಿದ್ರೆ ಮನೇನ ಸರಿಯಾಗಿ ಕ್ಲೀನ್ ಮಾಡಿಲ್ಲ ಅಂತ ಅಂದರೆ, ಹಾಗಾಗಿ ಮನೆಯಲ್ಲಿ ಜರಿ ಮನೆ ಒಳಗಡೆ ಬಂದ್ಬಿಡುತ್ತೆ ಅಂತ ಮನೆಯಲ್ಲಿರುವ ದೊಡ್ಡೋರು ಈ ಥರ ಮಾತುಗಳನ್ನು ಆಡ್ತಾ ಇರ್ತಾರೆ. ನಿಮ್ಮ ಮನೆಯಲ್ಲಿ ಪದೇ ಪದೇ ಜರಿ ಕಾಣಿಸ್ತಾ ಇದ್ದರೆ ಏನಾದರೂ ಸಣ್ಣ ಪುಟ್ಟ ವಾಸ್ತುದೋಷ ಇದ್ದೇ ಇರುತ್ತೆ ಅಂತ ಅರ್ಥ. ನಿಮ್ಮ ಮನೆಯ ನೆಲದ ಮೇಲೆ ಕಾಣಿಸ್ಕೊಂಡ್ರೆ ಅದು ವಾಸ್ತುದೋಷ ಇದೆ ಅಂತಲೇ ಅರ್ಥ. ಅಡುಗೆ ಮನೆಯಲ್ಲಿ ಏನಾದರೂ ಕಾಣಿಸ್ಕೊಂಡ್ರೆ ವಾಸ್ತುದೋಷ ಇರುತ್ತೆ. ಅಡುಗೆ ಮನೆಯಲ್ಲಿ ಯಾರಾದರೂ ಹುಷಾರು ತಪ್ತಾರೆ, ಅವ್ರಿಗೆ ಆರೋಗ್ಯ ಸಮಸ್ಯೆ ಬರುತ್ತೆ ಅಂತಲೇ ಅರ್ಥ. ಪದೇ ಪದೇ ಬಾತ್ರೂಮ್ಗಳಲ್ಲಿ ಏನಾದರೂ ಜರಿ ಕಾಣಿಸ್ಕೊಂಡ್ರೆ ರಾಹು ದೋಷ ಇದೆ ಅಂತಲೇ ಅರ್ಥ. ಅದಕ್ಕೆ ಏನು ಮಾಡಬೇಕು ಅಂತಂದರೆ, ಒಂದು ಗಾಜಿನ ಗ್ಲಾಸ್ನಲ್ಲಿ ಕಲ್ಲು ಉಪ್ಪನ್ನು ಹಾಕಿಬಿಟ್ಟು ಬಾತ್ರೂಮ್ನಲ್ಲಿ ಇಡಬೇಕು. ಪ್ರತಿ ಸೋಮವಾರ ಅದನ್ನು ಬದಲಾಯಿಸಬೇಕು. ಅಂದರೆ ಅದೇ ಗ್ಲಾಸ್ಗೆ ನೀರನ್ನು ಹಾಕಿಬಿಟ್ಟು ಉಪ್ಪನ್ನು ಕರಗಿಸಿ ಬಾತ್ರೂಮ್ನಲ್ಲಿ ಚೆಲ್ಲಬೇಕು. ಮತ್ತು ಆ ಗ್ಲಾಸ್ನ ತೊಳೆದು ಹೊಸ್ದಾಗಿ ಉಪ್ಪನ್ನು ತುಂಬಿಸಿ ಇಡಬೇಕು. ಈ ರೀತಿ ಬಾತ್ರೂಮ್ನಲ್ಲಿ ನಾವು ಕಲ್ಲುಪ್ಪನ್ನು ಇಡೋದ್ರಿಂದ ರಾಹು ದೋಷ ಕೂಡ ನಿವಾರಣೆ ಆಗಿಬಿಡುತ್ತೆ. ಮನೆಯಲ್ಲಿ ಹೆಚ್ಚಾಗಿ ನೆಗೆಟಿವಿಟಿಯನ್ನು ಸ್ಪ್ರೆಡ್ ಮಾಡುವಂಥ ಜಾಗ ಅಂತ ಅಂದರೆ ಅದು ಬಾತ್ರೂಮ್ಗಳೇ ಆಗಿರುತ್ತೆ. ಹಾಗಾಗಿ ಮನೆಯ ಯಾವುದೇ ಜಾಗ ನೀವು ನೀಟಾಗಿ ಇಟ್ಕೊಂಡಿಲ್ಲ ಅಂತ ಅಂದರೂ ಕೂಡ ಬಾತ್ರೂಮ್ ಮಾತ್ರ ತುಂಬಾ ನೀಟಾಗಿ ಇಟ್ಕೋಬೇಕು ಅಂತ ಹೇಳ್ತಾರೆ. ಗಾಜಿನ ಗ್ಲಾಸ್ನಲ್ಲಿ ಕಲ್ಲುಪ್ಪನ್ನು ಇಡೋದ್ರಿಂದ ಅಲ್ಲಿ ನೆಗೆಟಿವಿಟಿ ಅನ್ನೋದು ಉಪ್ಪಿಗೆ ಎಲ್ಲ ಕೂಡ ಆಕರ್ಷಣೆ ಆಗುತ್ತೆ. ಅದು ಕೂಡ ಗಾಜಿನ ಗ್ಲಾಸ್ನಲ್ಲೇ ಇಡಬೇಕು. ಗಾಜು ರಾಹುವಿನ ತತ್ವ, ಅದಕ್ಕೋಸ್ಕರ ಗಾಜಿನ ಗ್ಲಾಸ್ನಲ್ಲೇ ಇಡಬೇಕು. ಅಕಸ್ಮಾತ್ ಯಾವುದೇ ವ್ಯಕ್ತಿಯ ಮೈ ಮೇಲೆ ಈ ಜರಿ ಬಿದ್ದರೆ, ಯಾವುದೇ ಭಾಗದ ಮೇಲೆ ಬಿದ್ದರೂ ಕೂಡ ಆ ವ್ಯಕ್ತಿಗೆ ಆರೋಗ್ಯ ಸಮಸ್ಯೆ ಬರುತ್ತೆ ಅಂತಲೇ ಅರ್ಥ. ಹಾಗಾಗಿ ಮುಂಚೆನೇ ಎಚ್ಚರಿಕೆಯಿಂದ ನೀವು ನಿಮ್ಮ ಆರೋಗ್ಯವನ್ನು ನೋಡ್ಕೋಬೇಕು. ಇಷ್ಟೊತ್ತು ಯಾವ ಭಾಗಗಳಲ್ಲಿ ಜರಿಯನ್ನು ನೋಡಿದ್ರೆ ಮನೆಗೆ ಯಾವ ರೀತಿ ಸಮಸ್ಯೆ ಬರುತ್ತೆ ಅನ್ನೋದನ್ನು ತಿಳ್ಕೊಂಡ್ರಿ. ಈಗ ಯಾವ್ಯಾವ ಜಾಗದಲ್ಲಿ ಜರಿಯನ್ನು ನೋಡೋದ್ರಿಂದ ಮನೆಯವರಿಗೆ ಒಳ್ಳೆಯದಾಗುತ್ತೆ ಅನ್ನೋದನ್ನು ಕೂಡ ತಿಳ್ಕೊಳ್ಳೋಣ.
ನಾವು ಮೆಟ್ಲತ್ತುವಾಗ ನೋಡಿದ್ರೂ ಕೂಡ ತುಂಬಾ ಒಳ್ಳೆಯದು. ನೀವು ಮೆಟ್ಲತ್ಕೊಂಡು ಹೋಗುವಾಗ ಏನಾದರೂ ಮೇಲ್ಭಾಗದಲ್ಲಿ ಜರಿಯನ್ನು ನೋಡಿದ್ರೆ ನೀವು ಅಂದ್ಕೊಂಡಿರುವಂಥ ಕೆಲಸ ಕಾರ್ಯದಲ್ಲಿ ಯಶಸ್ಸನ್ನು ಸಾಧಿಸ್ತೀರಾ ಅಂತಲೇ ಅರ್ಥ. ಅದೇ ರೀತಿ ನೀವು ಮೆಟ್ಲು ಇಳಿಯುವಾಗ ನೋಡಿದ್ರೆ ಅದು ವಿರುದ್ಧ ಫಲದ ಅರ್ಥ ಅಂತಲೇ ಹೇಳ್ಬೋದು. ನೀವು ಹೋಗುವಂಥ ಕೆಲಸದಲ್ಲಿ ಆ ದಿನ ಆ ಕೆಲಸ ಆಗೋದಿಲ್ಲ ಅಂತಲೇ ಅರ್ಥ. ಕೆಲವು ಸಲ ಕಣ್ಣಿಗೆ ಕಾಣಿಸುತ್ತೆ, ತಟ್ಟಂತೆ ಮಾಯ ಆಗುತ್ತೆ, ಎಲ್ಲಿ ಹೋಯಿತು ಅನ್ನೋದು ಕೂಡ ಗೊತ್ತಾಗೋದಿಲ್ಲ. ಈ ರೀತಿ ಏನಾದರೂ ನಿಮಗೆ ಅನುಭವ ಆದರೆ ತುಂಬಾ ಒಳ್ಳೆಯದು. ನೀವು ಯಾವುದಾದ್ರೂ ಒಂದು ಒಳ್ಳೆ ಕೆಲಸಕ್ಕಾಗಿ ಪ್ರಯತ್ನ ಪಡ್ತಾ ಇದ್ದರೆ ಅದು ಹಾಗೇ ಆಗುತ್ತೆ ಅಂತಲೇ ಅರ್ಥ. ಸಾಮಾನ್ಯವಾಗಿ ಈ ಜರಿಗಳು ಕಲ್ಲುಗಳ ಸಂದಿಗಳಲ್ಲಿ, ಕಲ್ಲು ಬಂಡೆಗಳಲ್ಲಿ, ಮರದ ಪೊಟ್ರೆಗಳಲ್ಲಿ ವಾಸ ಮಾಡ್ತಾ ಇರುತ್ತೆ. ಅಲ್ಲಿ ಎಲ್ಲ ಕೂಡ ಒದ್ದೆ ಆಗಿರುತ್ತೆ. ನೀರಿನಂಶ ಹೆಚ್ಚಾಗಿ ಆಗಿರೋದ್ರಿಂದ ಮನೆ ಒಳಗಡೆ ಇವು ಬರ್ತಾ ಇರ್ತವೆ. ಅಂದರೆ ಬೆಚ್ಚನೆಯ ಜಾಗವನ್ನು ಹುಡ್ಕೊಂಡು ಮನೆ ಒಳಗಡೆ ಬಂದ್ಬಿಡ್ತವೆ. ಈ ಜರಿಗಳು ಸಣ್ಣ ಸಣ್ಣ ಕೀಟಗಳನ್ನು ತಿಂದು ಬದುಕ್ತಾ ಇರ್ತವೆ. ಹಾಗಾಗಿ ಮನೆ ಒಳಗಡೆ ಬಂದಾಗ ಇದು ಒಂದು ರೀತಿ ನಮಗೆ ಉಪಯೋಗನೇ ಆಗುತ್ತೆ. ಮನೆಯಲ್ಲಿರುವಂಥ ಸೊಳ್ಳೆಗಳು, ಸಣ್ಣ ಸಣ್ಣ ಜಿರಳೆಗಳು, ಕೀಟಗಳಿಗೆ ಇದನ್ನು ನೋಡಿ ಭಯ ಆಗುತ್ತೆ. ಅವುಗಳು ಕೂಡ ಹೊರಟೋಗ್ತವೆ. ಅಂದರೆ ಮನೆಗಳಲ್ಲಿ ಕೀಟಗಳು, ಸೊಳ್ಳೆಗಳು, ಜಿರಳೆಗಳ ಕಾಟ ಕೂಡ ಕಡಿಮೆ ಆಗಿಬಿಡುತ್ತೆ. ಮನುಷ್ಯನಿಗೆ ಮಾತ್ರ ಇದನ್ನು ನೋಡಿದ್ರೆ ಭಯ ಅಲ್ಲ, ಕೀಟಗಳಿಗೂ ಕೂಡ ಭಯ ಆಗುತ್ತೆ. ಈ ಜರಿಯನ್ನು ನೋಡಿದ್ರೆ ಭಯ ಆಗುತ್ತೆ. ಇದೇನಂತಹ ವಿಷಕಾರಿ ಹುಳು ಅಂತ ಏನೂ ಇಲ್ಲ. ಅಕಸ್ಮಾತ್ ಜರಿ ಕಚ್ಚಿದಾಗ ಆ ಜಾಗದಲ್ಲಿ ತುಂಬಾ ಉರಿ ಇರುತ್ತೆ, ಕೆಂಪಾಗುತ್ತೆ. ಆ ತಕ್ಷಣಕ್ಕೆ ಬಿಸಿ ನೀರಿನಿಂದ ತೊಳೆದುಬಿಟ್ಟು ಸ್ವಲ್ಪ ಐಸ್ ಕ್ಯೂಬ್ನ ಇಟ್ಬಿಟ್ಟು ತಣ್ಣಗೆ ಮಾಡ್ಕೋಬೋದು. ವಿಪರೀತ ಅಲರ್ಜಿ, ವಾಂತಿ, ಜ್ವರ ಈ ರೀತಿ ಬಂದಾಗ ಡಾಕ್ಟರ್ ಹತ್ರ ಹೋಗ್ಬೋದು. ಜರಿಯನ್ನು ದೇವ್ರ ಮನೆಯಲ್ಲಿ ಏನಾದರೂ ನೀವು ನೋಡಿದ್ರೆ ತುಂಬಾ ಒಳ್ಳೆಯದು. ಅಲ್ಲಿ ದೈವ ಸಂಚಾರ ಇರುತ್ತೆ ಅಂತಲೇ ಅರ್ಥ. ಮಹಾಲಕ್ಷ್ಮಿ ನಿಮ್ಮ ಮನೆಯಲ್ಲಿ ಇದ್ದಾರೆ ಅಂತಲೇ ಅರ್ಥ. ಇನ್ನು ಮನೆಯ ಹೊಸ್ಲು ಮೇಲೆ ನಾವು ನೋಡಿದ್ರೂ ಕೂಡ ತುಂಬಾ ಒಳ್ಳೆಯದು. ಹಾಗೆಯೇ ನಿಮ್ಮ ಮನೆಯ ಗೋಡೆಗಳ ಮೇಲೆ ಏನಾದರೂ ಹರ್ಕೊಂಡು ಹೋಗ್ತಾ ಇದ್ದರೆ, ಇದು ನಾನು ಹಿಂದಿನ ವಿಡಿಯೋದಲ್ಲೂ ಕೂಡ ತಿಳಿಸಿದ್ದೀನಿ, ನಿಮಗೆ ವಿಡಿಯೋ ಮಾಡಿ ಈ ರೀತಿ ನೀವು ನೋಡಿದ್ರೆ ಅದು ಕೂಡ ತುಂಬಾ ಒಳ್ಳೆಯದು. ಕೆಲವ್ರಿಗೆ ಅಂತೂ ಮನೆ ಕಟ್ಟುವ ಯೋಗನೇ ಬರುತ್ತೆ. ಇನ್ನು ಕೆಲವ್ರಿಗೆ ಮನೆ ಬದಲಾಯಿಸುವಂಥ, ಇನ್ನೂ ಒಳ್ಳೆ ಮನೆಗೆ ಹೋಗುವಂಥ ಯೋಗ ಕೂಡ ಬರುತ್ತೆ. ಕೆಲವ್ರಿಗೆ ಸ್ವಂತ ಮನೆ ಕಟ್ಟುವ ಯೋಗ ಬರುತ್ತೆ. ಮನೆಯ ಗೋಡೆ ಮೇಲೆ ಜರಿಯನ್ನು ನೋಡೋದ್ರಿಂದ ಅಕಸ್ಮಾತಾಗಿ ನಿಮ್ಮ ಮನೆಯಲ್ಲಿ ಸತ್ತೋಗಿರುವ ಜರಿಯನ್ನು ನೀವು ನೋಡಿದ್ರೆ ಅದು ಕೂಡ ಒಳ್ಳೆಯದೇ. ನಿಮ್ಮ ಮನೆಯಲ್ಲಿ ಸಂಭವಿಸುವಂತಹ ಯಾವುದೇ ಒಂದು ದೊಡ್ಡ ಆಪತ್ತು ನಿವಾರಣೆ ಆಗಿದೆ ಅಂತಲೇ ಅರ್ಥ. ಹಾಗಂತ ನೀವು ಸಾಯಿಸೋದಕ್ಕೆ ಹೋಗಬೇಡಿ. ಅಕಸ್ಮಾತಾಗಿ ಅದೇ ಸತ್ತೋಗಿರುವ ಜರಿನ ಮನೆಯಲ್ಲಿ ನೋಡಿದ್ರೆ ಖಂಡಿತವಾಗ್ಲೂ ಭಯ ಪಡಬೇಡಿ. ನಿಮ್ಮ ಮನೆಗೆ ಏನಾದರೂ ಬರ್ಬೋದಾಗಿದ್ದಂತಹ ದೊಡ್ಡ ಒಂದು ಕಷ್ಟ, ಗಂಡಾಂತರ ನಿವಾರಣೆ ಆಗಿದೆ ಅಂತಲೇ ಅರ್ಥ.
ಇನ್ನು ನಿಮ್ಮ ಮನೆಯಿಂದ ಹೋಗ್ತಾ ಇರುವಂಥ ರೀತಿಲಿ ಏನಾದರೂ ನೀವು ನೋಡಿದ್ರೆ ಅದು ಕೂಡ ಒಳ್ಳೆಯದೇ. ನಿಮ್ಮ ಮನೆಯಲ್ಲಿ ಇರುವಂಥ ಎಲ್ಲ ನೆಗೆಟಿವಿಟಿ ಸಮಸ್ಯೆಗಳು ಏನಿರುತ್ತೋ ಅದು ತೊಗೊಂಡು ಹೋಗ್ತಾ ಇದೆ ಅಂತಲೇ ಅರ್ಥ. ನಿಮ್ಮ ಮನೆಯಿಂದ ಹೊರಗಡೆ ಹೋಗುವಂಥದ್ದು ನೀವು ನೋಡಿದ್ರೆ ಅದು ಒಳ್ಳೆಯದೇ. ನಿಮಗೆ ಈ ವಿಡಿಯೋ ನೋಡಿದ ಮೇಲೆ ನಿಮಗಿದ್ದ ಡೌಟ್ಗಳು ಕ್ಲಿಯರ್ ಆಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಜರಿ ಮನೆ ಒಳಗಡೆ ಬಂದರೆ ಒಳ್ಳೆಯದಾ ಅಥವಾ ಕೆಟ್ಟದ್ದಾ, ಯಾವ ರೀತಿ ಅರ್ಥ ಮಾಡ್ಕೋಬೇಕು ಅಂತ ಸಾಕಷ್ಟು ಕನ್ಫ್ಯೂಷನ್ ಇತ್ತು. ಮುಂದೆ ಬರುವಂಥ ಸಮಸ್ಯೆಗಳ ಸೂಚನೆ ಕೊಡುವ ಸಲುವಾಗಿಯೇ ಈ ರೀತಿ ಜರಿಗಳು ಮನೆ ಒಳಗಡೆ ಬರೋದು ಅಂತ ಅಂದರೆ ಅದು ಒಳ್ಳೆಯದೇ ಆಗಿರ್ಬೋದು ಅಥವಾ ಕೆಟ್ಟದ್ದೇ ಆಗಿರ್ಬೋದು. ಪ್ರಕೃತಿ ಈ ರೀತಿಯಲ್ಲಿ ನಮಗೆ ಸೂಚನೆಗಳನ್ನು ಕೊಡ್ತಾ ಇರುತ್ತೆ. ನಾವು ಅದನ್ನು ಅರ್ಥ ಮಾಡಿಕೊಂಡು ಆಗಿದ್ದಾಗಲೇ ಪರಿಹಾರಗಳನ್ನು ಮಾಡ್ಕೊಳ್ಳೋದ್ರಿಂದ ನಾವು ಮುಂದೆ ಬರುವಂಥ ಸಮಸ್ಯೆಗಳನ್ನು ತಪ್ಪಿಸ್ಕೊಳ್ಬಹುದು. ಹಾಗೆಯೇ ಮನೆ ಒರೆಸುವಾಗ ಆ ನೀರಿಗೆ ಕಲ್ಲುಪ್ಪನ್ನು ಹಾಕ್ಕೊಂಡು ಒರೆಸ್ಕೋಬೇಕು. ಇದನ್ನು ಕೂಡ ನಾನು ಸಾಕಷ್ಟು ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಮನೆ ಒರೆಸುವಾಗ ಆ ನೀರಿಗೆ ಕಲ್ಲುಪ್ಪು ಮತ್ತು ಸ್ವಲ್ಪ ಗಂಜಲ ಹಾಕೊಂಬಿಟ್ಟು, ಗಂಜಲ ಅಂದರೆ ಗೋಮೂತ್ರ, ಇದನ್ನು ಹಾಕೊಂಬಿಟ್ಟು ಒರೆಸೋದ್ರಿಂದ ತುಂಬಾ ಒಳ್ಳೆಯದು. ಈ ಥರ ಮಾಡೋದ್ರಿಂದ ಈ ರೀತಿಯ ಸಮಸ್ಯೆಗಳು ಆಗೋದಿಲ್ಲ. ಅಷ್ಟೇ ಅಲ್ಲದೆ ಹೆಚ್ಚಾಗಿ ಈ ರೀತಿ ಹುಳಗಳು ಮನೆ ಒಳಗಡೆ ಬರ್ತಾನೆ ಇರುತ್ತೆ ಅಂತಂದರೆ ನಿಮ್ಮ ಮೇನ್ ಡೋರ್ನ ಅಕ್ಕಪಕ್ಕದಲ್ಲಿ ಒಂದು ಕಪ್ಗಳಲ್ಲಿ ಕಲ್ಲುಪ್ಪನ್ನು ತುಂಬಿಸಿಡಿ. ವಾರಕ್ಕೆ ಒಂದ್ಸಲ ಅಥವಾ 15 ದಿವಸಕ್ಕೊಮ್ಮೆ ಅದನ್ನು ಬದಲಾಯಿಸಿ. ಇದನ್ನು ಒಂದು ಪಾತ್ರೆಯಲ್ಲಿ ಹಾಕಿ ನೀರಲ್ಲಿ ಕರಗಿಸಿ ಆ ನೀರನ್ನು ಬಾತ್ರೂಮಲ್ಲಿ ಚೆಲ್ಲಬೇಕು. ಈ ರೀತಿ ಮಾಡೋದ್ರಿಂದ ಎಂಥದ್ದೇ ಒಂದು ನೆಗೆಟಿವಿಟಿ ಕೂಡ ಹೊಸ್ಲು ದಾಟ್ಬಿಟ್ಟು ಒಳಗಡೆ ಬರೋದಿಲ್ಲ. ಇನ್ನು ಮುಂದೆ ಜರಿ ಏನಾದರೂ ಒಳಗಡೆ ಬಂದರೆ ಅದು ಯಾವ ಸೂಚನೆಗೆ ಅಂತ ನಿಮಗೆ ಆಟೋಮೆಟಿಕಲಿ ಗೊತ್ತಾಗುತ್ತೆ. ಏಕೆಂದರೆ ಈ ವಿಡಿಯೋದಿಂದ ನೀವು ತಿಳ್ಕೊಂಡಿರ್ತೀರ ಅದ್ರ ಫಲ ಏನು ಅಂತ. ಆದರೆ ಯಾವುದೇ ಕಾರಣಕ್ಕೂ ಅದನ್ನು ಮಾತ್ರ ಸಾಯಿಸೋದಕ್ಕೆ ಹೋಗಬೇಡಿ. ಅದ್ರ ಮೇಲೆ ಒಂದು ಒದ್ದೆ ಬಟ್ಟೆನ ಹಾಕಿಬಿಟ್ಟು ಅದ್ರ ಸಮೇತ ಹೊರಗಡೆ ತೆಗೆದು ಹಾಕಿ. ಬಾತ್ರೂಮ್ನಲ್ಲಿ ನೋಡಿದ್ರೆ ಹಾಗೆ ನೀರು ಹಾಕ್ಬಿಟ್ಟು ತಳ್ಬಿಡಿ. ಈ ರೀತಿ ಮಾಡೋದ್ರಿಂದ ಯಾವುದೇ ರೀತಿಯ ಸಮಸ್ಯೆಗಳು ಬರೋದಿಲ್ಲ. ಇಷ್ಟೊತ್ತು ತಿಳ್ಕೊಂಡ್ರಿ ಅಲ್ವಾ, ಜರಿ ಮನೆ ಒಳಗಡೆ ಬರೋದ್ರಿಂದ ಶುಭನ ಅಥವಾ ಅಶುಭನ, ಮತ್ತು ಯಾವ ಜಾಗದಲ್ಲಿ ಬಂದರೆ ಏನು ಫಲ ಸಿಗುತ್ತೆ ನಮಗೆ ಅಂತ ಕೂಡ ತಿಳಿಸ್ಕೊಟ್ಟಿದ್ದೀನಿ ಇದೇ ವಿಡಿಯೋದಲ್ಲಿ.
ನಿಮಗೆಲ್ಲರಿಗೂ ಈ ಒಂದು ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಲು ಮರಿಬೇಡಿ. ಏಕೆಂದರೆ ನೀವು ಮಾಡೋ ಒಂದು ಸಬ್ಸ್ಕ್ರೈಬಿಂದ ನಮ್ಮಂತಹ ಸಣ್ಣ ಸಣ್ಣ ಚಾನಲ್ಸ್ಗೆ ಒಂದು ಸಪೋರ್ಟ್ ಮಾಡ್ದಂಗೆ ಆಗುತ್ತೆ. ಮತ್ತೆ ಸಿಗ್ತೀನಿ ಮುಂದಿನ ಹೊಸ ವಿಡಿಯೋದೊಂದಿಗೆ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಸರ್ವೇ ಜನ ಸುಖಿನೋ ಭವಂತು.